ಧನ್ಯವಾದಗಳು.
ಕರ್ನಾಟಕ ರಾಜ್ಯ ಸರ್ಕಾರ ಗಣ್ಯಮಾನ್ಯರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಇನ್ನು ಮುಂದೆ ವೇದಿಕೆಯ ಮೇಲೆ ಗ್ರಂಥ ಕೃತಿಗಳು ಈ ವೇದಿಕೆಯ ಮೇಲೆ ಲೋಕಾರ್ಪಣೆಯಾಗಲಿದೆ. ಇದನ್ನ ವೇದಿಕೆಯ ಎಲ್ಲ ಗಣ್ಯಮಾನ್ಯರು ನೆರವೇರಿಸಿಕೊಡಬೇಕಾಗಿ ತಮ್ಮಲ್ಲಿ. ಇದನ್ನ ಬರೆದವರು ಸಿದ್ದವ್ವ ಮಹಾದೇವ್ ಕಿಲಾರಿಯವರು, ಕಾಲಚಕ್ರವನ್ನ ರಚಿಸಿದವರು ಅನಿಲ್ ಮಡಿವಾಳ್ರವರು, ಅಲಬೈರಿ ಕವಿತಾಮೃತ ಸಿದ್ದರಾಮ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಂದ ಈ ಗ್ರಂಥಗಳನ್ನ ರಚಿಸಿದಂತಹ ಎಲ್ಲ ಲೇಖಕರಿಗೆ ನಮ್ಮ ಕನ್ನಡ ಮುದ್ದು ಮನಸ್ಸುಗಳ
ಅರ್ಪಿಸ್ತಾ ಇದ್ದೇವೆ. ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಕನ್ನಡ ಬಂಧುಗಳು ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ಆ ಸಾಹಿತ್ಯ ಅರ್ಪಿಸೋಣ. ಧನ್ಯವಾದಗಳು. ಸಾಹಿತಿಗಳು ಮತ್ತು ಕನ್ನಡದ ನುಡಿತಾಯಿಯ ಉಡಿಯನ್ನ ತಮ್ಮ ಗ್ರಂಥಗಳ ಮೂಲಕ ತುಂಬಲೆಂಬ ಸದಾಶಯದ ಚಪ್ಪಾಳೆಯನ್ನ ನಾವು ನಿರೀಕ್ಷಿಸ್ತಾ ಇದ್ದೇವೆ. ಕನ್ನಡ ಬಂಧುಗಳ ಜೋರಾದ ಚಪ್ಪಾಳೆ ಈ ಸಾಹಿತಿಗಳಿಗೆ.
ನಲವತ್ತು ಕಲಾ ತಂಡಗಳು doctor V S Mali sir ಅವರ ಮೇಲಿನ ಅಭಿಮಾನದಿಂದ ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ರು ಅಂತ ತಿಳ್ಕೊಂಡು ಬಹಳ ಹೆಮ್ಮೆಯಿಂದ ಹೇಳ್ತೀನಿ. ಪಾಠವನ್ನ ಮಾಡ ಹೋಗ್ಬೋದಾಗಿತ್ತು, ಆದ್ರೆ ಪಾಠವನ್ನ ಮಾಡಿ ಹೋಗುವುದರ ಮುಖಾಂತರ ನಮಗೆ ನಿಜವಾದ ಜೀವನವನ್ನ ಏನಂತಂದ್ರೆ ಕಲಿಸ್ಕೊಟ್ರು. ಅದಕ್ಕೆ ಅವರ ಶಿಷ್ಯ ವರ್ಗ ಇವತ್ತೇನಂತಂದ್ರೆ ಇಷ್ಟೊಂದು ಖುಷಿಯಾಗಿ ಅದ್ದೂರಿಯಾಗಿ ಹಾರುಗೇರಿಯೊಳಗೆ ಇವ ಅವರ ಮೆರವಣಿಗೆಯನ್ನು ಮಾಡಿ ಮೋಸ್ಟ್ಲಿ ಇತಿಹಾಸವನ್ನ ನಿರ್ಮಾಣ ಮಾಡ್ಯಾರ ಅಂತ ತಿಳ್ಕೊಂಡು.
ಬಸವೇಂದ್ರ ಅಪ್ಪಾಜಿಯವರ ನಡೆದಾಡಿದಂಥ ಈ ಪುಣ್ಯಭೂಮಿ, ಇಂಥ ಒಂದು ಪುಣ್ಯಭೂಮಿಯಲ್ಲಿ ರಾಯಬಾಗ ತಾಲೂಕಿನ ಹಾರುಗೇರಿ ಗ್ರಾಮದಲ್ಲಿ ಹದಿನೇಳನೆಯ ಜಿಲ್ಲಾ ಸಾಹಿತ್ಯ ಸಮ್ಮೇಳನ.
ಅಂತಂದ್ರ ಆ ಗುರುಗಳ ಮ್ಯಾಗ ಇಟ್ಟಿರ್ತಕ್ಕಂಥ ತಮ್ಮ ಪ್ರೀತಿ ಅಂತ ನನ್ನ. ಯಾಕಂತಂದ್ರ ನಾವು ರಾಜಕಾರಣಿಗಳೆಲ್ಲ ಸಮಾಧಾನ ಕುಂಡಂಗಿಲ್ಲ. ನಾನು ಮೊನ್ನೆ ನಮ್ಮ ಸರ್ಕಾರ ಸ್ವಲ್ಪ ದುಡ್ಡು ಕೊಟ್ಟಿತ್ತು, ಒಂದು ಹನ್ನೆರಡು ಕೋಟಿ ರೂಪಾಯಿ ಕೊಟ್ಟಾಗ, ಯಾಕಂದ್ರೆ ಮೇಡಮ್ ಇದಾಗ ಒಂದು ಮಾತಂದ್ರೆ, ಜಿಲ್ಲಾಧ್ಯಕ್ಷರು ಒಂದು ಮಾತಂದ್ರೆ, ಒಂದು ಹನ್ನೆರಡು ಕೋಟಿ ರೂಪಾಯಿ ಕೊಟ್ಟಾಗ ಅದು ಎಂ ಎಲ್ ಎ ವಿಮೋಚನೆ ಕೋಟ ಅಂತ ಹೇಳಿ, ಅಂದ್ರೆ ನಾವು ಎದಕ್ಕೆ ಬೇಕಾದಕ್ಕೆ ಉಪಯೋಗ ಮಾಡಬಹುದು ಅಂತ ಅಂತ ನನ್ನ ತಲೆ ಒಳಗೆ ವಿಚಾರ. ನಾನು ನಾನು ಎರಡೂವರೆ ವರ್ಷ ಆಯ್ತು ಎಂ ಎಲ್ ಎ ಆಗಿ, ನಾನು ನೂರಕ್ಕೆ ಎಂಬತ್ತು ಪರ್ಸೆಂಟ್ ನಾನು ಅದಕ್ಕೆ ಮುಖ್ಯ ಕೊಡ್ತೀನಿ. ನಾನು ನಾನು ಏನು ಮಾಡ್ಬೇಕಂತ ಅನ್ನೋದಕ್ಕೆ ಅದಕ್ಕೆ ಜಾಸ್ತಿ ಆದ್ಯತೆ ಕೊಡ್ತೀನಿ. ಹನ್ನೆರಡು ಕೋಟಿ ಒಳಗೆ ಹತ್ತು ಕೋಟಿ ಐವತ್ತು ಲಕ್ಷ ರೂಪಾಯಿ ಈ ನನ್ನ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಕನ್ನಡ ಶಾಲೆಗಳಿಗೆ ಉದ್ಧಾರ ಆಗ್ಬೇಕಂತ ಕಟ್ಟಡ ಕೊಡುವಂತ ಕೆಲಸ. ಅದ್ರೊಳಗೆ ಒಂದು ಕೋಟಿ ರೂಪಾಯಿ ಹಾರುಗೇರಿಯೊಳಗೆ ಲೈಬ್ರರಿ ಮಾಡ್ಬೇಕಂತ ಹೇಳ್ತೀವಿ. ಶಿಕ್ಷಣ ಸಿದ್ದರಾಮಯ್ಯ ಸರ್ ಅಂತಂದ್ರು ಇತಿಹಾಸವನ್ನ ಹೆಂಗೆ ತಿರ್ಚಾರ ಅಂತ ಅನ್ನೋದಕ್ಕೆ ಹೇಳಿದ್ರೆ, ಯಾಕಂದ್ರೆ ನಾವೆಲ್ಲ ಶಿಕ್ಷಣವಂತರಾದ್ರೆ ಮಾತ್ರ ನಮಗ ಅವೆಲ್ಲ ಗೊತ್ತಾಗ್ತಾವ. ನಾನು ಕೆಲವೊಂದು ಸೂ ಸ್ಕೂಲ್ಗಳಿಗೆ ಹೊಸ ಸ್ಕೂಲ್ಗಳು ಕಟ್ಟಡ ಉದ್ಘಾಟನೆ ಮಾಡಾಕ ಮತ್ತು ಪೂಜೆ ಮಾಡಕ್ ಕರೀತಾರೆ ಸರ್. ನನ್ನ ನಾನು ಆ ಫೋಟೋ ನೋಡ್ತಾನೆ, ಲಕ್ಷ್ಮಿ ಫೋಟೋ ನೋಡ್ತಾನೋ, ಇಲ್ಲಪ್ಪ ಲಕ್ಷ್ಮಿ ಫೋಟೋ ಇದ್ರೆ ನಾ ಮಾಡೋಕ್ಕಾಗಿಲ್ಲ, ನೀವು ಸಾವಿತ್ರಿಬಾಯಿ ಫೋಟೋ ಇದ್ರೆ ನಾ ಮಾಡ್ತೀನಿ ಅಂತ ಹೇಳ್ತೀನಿ ಸರ್. ಒಂದನೇ ನಾನು P U C second year ಸ್ವಲ್ಪ ಮಾರ್ಕ್ಸ್ ಕಡಿಮೆ ಬಂತು ಸರ್. ನನಗೆ ಮಾರ್ಕ್ಸ್ ಕಡಿಮೆ ಬಂತು. ಧಾರವಾಡ ಕೆ ಸಿ ಡಿಗೆ ಅಡ್ಮಿಷನ್ ಏನೋ ಸಿಕ್ತು ನನಗೆ. ಸಿಕ್ಕ ಮೇಲೆ ನನಗೆ ಬೇಕಾದ ಸಬ್ಜೆಕ್ಟ್ಗಳು ಸಿಗಲಿಲ್ಲ. ಬೇಸಿಕ್ ಕನ್ನಡ ಇಂಗ್ಲೀಷ್ ತಗೋಬೇಕು, ಇನ್ನು ಮೂರು ಚಾಯ್ಸ್ ಮಾಡ್ಕೋಬೇಕು ನಾವು. ಒಂದು ಪೊಲಿಟಿಕಲ್ ಸೈನ್ಸ್ ಚಾಯ್ಸ್ ಮಾಡ್ಕೊಂಡೆ, ಇನ್ನು ಉಳ್ಕಾದ ಎರಡು ಮಾಡ್ಕೋಬೇಕು. ಬಟ್ ಆಯ್ಕೆ ಸಿಗ್ಲಿಲ್ಲ ನನಗೆ. ಯಾವ ಸಿಕ್ಕುಪ್ಪ ಅಂತಂತಂದ್ರೆ ಒಂದು ಆಪ್ಷನಲ್ ಕನ್ನಡ ಸಿಕ್ತು, ಇನ್ನೊಂದು ಲಿಂಗ್ವಿಸ್ಟಿಕ್ ಅಂತ ಹೇಳಿ ಬರ್ತದೆ ಸರ್, ಭಾಷಾಶಾಸ್ತ್ರ, ಅದು ಕನ್ನಡನೇ ಸರ್. ನನಗೆ ಕನ್ನಡ ಮೂರು ವರ್ಷ ಒಳಗೆ ಎಷ್ಟು ಪಿಕಪ್ ಆದ್ನಿ ಅಂತಂದ್ರೆ, ನನಗೆ ಯಾರಾದ್ರೂ ಒಂದು ವಸ್ತು ಕೊಟ್ರಂದ್ರೆ ಅದ್ರ ಮ್ಯಾಗ ಒಂದು ಒಂದ್ ಸ್ವಲ್ಪ ಏನಾದ್ರೂ ಬರೀಪ ಅಂತಂದ್ರೆ ಬಡ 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 ಒಂದು ಹತ್ತು ಲೈನ್ ಹತ್ತು ಲೈನ್ ಬರ್ದು ಬಿಡ್ತಿದ್ದೆ ನಾನು. ಆ ಮಟ್ಟಿಗೆ ನಾನು ಇಂಪ್ರೂವ್ ಆದ್ನೆ. ಆದ್ರೆ ನಂದು ಎರಡ್ ಸಾವಿರದ ಎರಡು ಅಥವಾ ಮೂರಾಗ ನನ್ನ ಡಿಗ್ರಿ ಮುಗೀತು. ಖರೆ ನನ್ನ ಮೈಂಡ್ ಎಲ್ಲ ಯಾಕೆ ಡೈವರ್ಟ್ ಆಯ್ತಂದ್ರೆ ಸರ್ಕಾರ ಸಾಹೇಬ್ ಜೋಡಿ ಕುಸ್ತಿ ಹಿಡ್ಸಾಕ ಹಚ್ಬಿಟ್ರು ನನಗೆ. ಎರಡ್ ಸಾವಿರದ ನಾಲ್ಕರಾಗ ಚುನಾವಣೆ ಬಂದ್ಬಿಟ್ಟೆ ಸರ್ ನಾನು. ಹಿಂಗಾಗಿ ಆ ಭಾಷೆ ಬಗ್ಗೆ ಹಿಡ್ತಾ ಬಹಳ ತಪ್ಪು ಹೋಯ್ತು ಸರ್ ನನಗೆ. ನಾ ಎರಡು ಮೂರು ದೋಸ್ತ ದೋಸ್ತಿಂದ ವಿಚಾರ ಮಾಡತ್ತಾನೆ, ಇಲ್ಲಿ ಹೊಂಟೀನಿ, ಈ ಕಾರ್ಯಕ್ರಮಕ್ಕೆ ಹೊಂಟೀನಿ, ಏನಾದ್ರೂ ಒಂದು ಸ್ವಲ್ಪ ಕವನಗಳು ಬರ್ಕೊಂಡು ಹೋಗ್ಬೇಕಂತೇಳಿ ಮೂರು ದಿವಸ ಕುಂಡಾತಾನೆ, ಮೈಂಡ್ ಡೈವರ್ಟ್ ಆಗಿಬಿಡ್ತೈತೆ. ನಾವು ಎಷ್ಟೇ ಪ್ರಯತ್ನ ಮಾಡ್ತೀನಿ, ಒಂದು ಲೈನ್ ಬರ್ತೇನೆ, ಒಂದು ಲೈನ್ ಮುಂದಿನ ಲೈನ್ ಒಟ್ಟು ತಿಳಿಯಾಕ ಬರುವಂತ ಬೇರೆ ಕಡೆನೂ ಹೋಗ್ಬಿಡ್ತೈತಿ ಇಲ್ಲಿ. ಅದಕ್ಕೆ ಇತ್ತು ನನಗೆ ಭಾಳ ಹಿಡ್ತಿತ್ತು, ಬಟ್ ನನಗೆ ಅದು ಅವಕಾಶ ಬರಲಿಲ್ಲ, ತೋರಿಸ್ಕೋಬೇಕಂತ ಅವಕಾಶ ಬರಲಿಲ್ಲ ನನಗೆ. ಆ ಸಂದರ್ಭದಾಗ ಒಂದು ಆ ಫೀಲ್ಡನ್ನ ಬೇರೆ ಆಗ್ತದೆ. ರಾಜಕೀಯ ಒಂದು ಏನು ಬಂದು ಬಿಟ್ಟದಲ್ಲ ಜಿಲ್ಲಾ ರಾಜಕೀಯದಾಗ ಗೊತ್ತೈತಿ. ಆಮೇಲೆ ಎರಡ್ ಸಾವಿರದ ನಿಂತು ಹದಿಮೂರ ಹದಿನೆಂಟು ಇಪ್ಪತ್ತ್ ಮೂರಕ್ಕೆ ನಮಗೆ ಅವಕಾಶ ಸಿಗುವಂಥದ್ದು ಆಯ್ತು, ತಮಗೆಲ್ಲ ಗೊತ್ತೈತಿ. ಅದಕ್ಕೆ ನಾ ಭಾಳಷ್ಟು ಟೈಮ್ ತಗೊಳ್ಳಂಗಿಲ್ಲ. ಅರುಣ್ ಸಿದ್ದರಾಮ್ ಸಾಹೇಬ್ರೇನೋ ಟ್ರೈನಿಗೆ ಹೊಂಟಾರಂತ ಇನ್ನು ಜನ ಮಾತಾಡುವಂತಾರೆ. ಎಲ್ರಿಗೂ ಇನ್ನೊಮ್ಮೆ ಈ ಕಾರ್ಯಕ್ರಮವನ್ನ ಏನ್ ನೀವು ಯಶಸ್ವಿಯಾಗಿ ಮಾಡಿದಿರಿ, ಗ್ರಾಮದ ಹಿರಿಯರಿಗೂ ಮತ್ತು ಎಲ್ಲ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ರಿಗೂ ನನ್ನ ನನ್ನ ವಂದನೆಗಳನ್ನು ತಿಳಿಸಿ ನನ್ನೊಂದು ಎರಡು ಮಾತು.
ಕೊಂಡಿನಿ ಅಂತ ತಾವು ದಯವಿಟ್ಟು ಭಾವಿಸ್ಕೊಳ್ಬೇಕಂತ ತಮ್ಮಲ್ಲಿ ಕೈ ಮುಗಿದು ಕೇಳ್ತೀನಿ. ಮಾತು ನಾನು ಹಾರುಗೇರಿಗೆ ಬಂದದ್ದು. ಬಿ ಆರ್ ದರೂರ್ ಸಾಹೇಬರನ್ನ ನಾನು ಸ್ಮರಣೆ ಮಾಡಬೇಕು. ಬಿ ಆರ್ ದರೂರ್ ಸಾಹೇಬರು ಇಲ್ಲಿ ಕಾಲೇಜ್ ಆರಂಭ ಮಾಡಲಿಲ್ಲ ಅಂತಂದ್ರೆ ಬಿ ಎಸ್ ಮಾಳಿ ಇಲ್ಲಿ ಬರ್ತಾ ಇರಲಿಲ್ಲ. ಅವ್ರಿಗೆ ನಾನು ಮೊಟ್ಟ ಮೊದಲು ನಮನಗಳನ್ನ ಸಲ್ಲಿಸಬೇಕು. ಅನಂತರ ಸುಮ್ಮನೆ ನಿಮ್ಮೊಂದಿಗೆ ಇವತ್ತ ನೆನಪಾತ್ ನನಗ ಕೂತಾಗ, ನಾ ಇಲ್ಲಿ ಅಪಾಯಿಂಟ್ಮೆಂಟ್ ಆಗೋಕ್ಕಿಂತ ಮೊದಲು ನಂದು ಎಂಗೇಜ್ಮೆಂಟ್ ಆಗಿತ್ತು. ಅಪಾಯಿಂಟ್ಮೆಂಟ್ ಆಗೋಕ್ಕಿಂತ ಮೊದಲೇ ಎಂಗೇಜ್ಮೆಂಟ್ ಆಗಿತ್ತು. ನಾ ಯಾವಾಗ ಹಾರುಗೇರಿಗೆ ಅಪಾಯಿಂಟ್ಮೆಂಟ್ ಆದ್ನಿ ಅಂತ ತಿಳ್ಕೊಂಡ್ರಿ, ಅವಾಗ ಹೆಣ್ಣು ಕೊಡುವಂತ ಮಾವ ನಮ್ಮ ಮನೆಗೆ ಬಂದು ಹೇಳಿದ, ಎಂತ ಊರಾಗ ನೌಕರಿ ಹಿಡಿದಿದ್ಯೋ ನಿನಗೆ ಹೆಣ್ಣು ಕೊಡಂಗಿಲ್ಲ ಅಂದ. ಇದು ಫ್ಯಾಕ್ಟ್. ಇದು ನಾನು ಹೇಳ್ತಾ ಇರೋದು ಜೋಕ್ ಅಂತಲ್ಲ, this is fact. ಇದು ಅವ್ ಹೆಣ್ಣ ಕೊಡ್ಲಿಲ್ಲ. ಆದ್ರ ಹಾರುಗೇರಿ ಜನ ಇವತ್ತ ಇವತ್ತ ನನಗ ತೋರಿಸಿದ್ರಿ ಅಷ್ಟ ಅಲ್ಲ, ಇಡೀ ಜಗತ್ತಿಗೆ ತೋರಿಸಿದ್ರಿ. ಹಾರುಗೇರಿಯಾಗ ಬಂದವನ ಅವನು ಮೆರೆಸೋದಿಲ್ಲ, ಅವನ ಹೆಂಡತಿನೂ ಮೆರೆಸಿ ತೋರಿಸ್ತೀವಿ ಅನ್ನುವಂಥದ್ದನ್ನ ಇವತ್ತು ಸಾಬೀತು. ಸಾವಿರ ಸಾವಿರ ನಮನಗಳನ್ನ ಸಲ್ಲಿಸ್ತಾ ನನಗೆಲ್ಲರೂ ನೆನಪಾಗ್ತಾಗ ಡಿ ಸಿ ಸದಲ್ಗಿಯವರು, ಜ್ಯೋತಿರಾವ್ ಬಂತಿಯವರು, ನಮ್ಮ ನಗಲಿದಂಥ ಬಿ ಎ ಸನದಿಯವರು, ರಾಜಶೇಖರ್ ಪಾಟೀಲ್ ಅವರು, ಶ್ರೀಪತಿ ದಟ್ವಾಡ್ ಅವರು, ರಾಮಣ್ಣ ಗಸ್ತಿ, ಜಿನ್ನಣ್ಣ ಅಸ್ಕಿಯವರು. ಬಹುತೇಕ ಇಂಥ ಸಾಂಸ್ಕೃತಿಕ ಮನಸ್ಸುಗಳಿರೋದ್ರಿಂದನೇ ಹಾರುಗೇರಿ ಇವತ್ತ ನಾನು ಸಿದ್ದರಾಮಯ್ಯ ಸಾಹೇಬರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಬಿ ಎ ಸನದಿಯವರು, ನಮ್ಮ ಈ ಬಿ ಎ ಸನದಿ ಅಲ್ಲ, ಒಬ್ರು ಬಿ ಎ ಸನದಿ ಅಂತ ಬಹಳ ದೊಡ್ಡ ಕವಿ ನಮ್ಮ ನಾಡಿನೊಳಗೆ ಆಗಾದ್ರು. ಅವರು ಒಂದು ತಮ್ಮ ನೆನಪಿನ ಸಂಪುಟ ಒಳಗೆ ಬರೀತಾಗ ಅವ್ರು ಹಾರುಗೇರಿ ನೋಡಿದ್ರು. ಒಂದಿದ್ದು ಇವತ್ತ ಭಾರತದ ಸಾಂಸ್ಕೃತಿಕ ಕೇಂದ್ರಗಳಲ್ಲಿ ಒಂದಾಗಿ ಬೆಳೆದಿದೆ ಅಂತ ಅವ್ರ ಪುಸ್ತಕದಾಗ ಬರುವಾಗ ಬಹಳ ಎ ಸಿ ಆಗಾಗ ಬಹುತೇಕ ನನಗೆ ಇವತ್ತು ಇನ್ನೊಂದು ಹೊಸದಾಗಿ ಕಂಡಿದ್ದೆ. ನಾನು ನಾನು ಹುಡುಗರಿಗೆಲ್ಲ ಏನ್ ಹೇಳ್ತೀನಿ ಅಂತಂದ್ರೆ, ಕನ್ನಡ ಕಲಿರೋ ನೀವು ಸಾಹೇಬರಾಗ್ತೀರಿ ಅಂತ ಹೇಳ್ತಿದ್ದೆ. ಇವತ್ತು ಮಹೇಶ್ ತಮ್ಮಣ್ಣವ್ರು ಮಾತಾಡಿದ ಮ್ಯಾಗ ಗೊತ್ತಾತು, ಸಾಹೇಬರ ಅಟ್ಟ ಅಲ್ಲ, ಕನ್ನಡ ಕಲ್ತವ್ರು ಎಮ್ ಎಲ್ ಎನೂ ಆಗ್ತಾರ ಅನ್ನೋದು ಸಾಬೀತಾಗ್ತದೆ. ಬಹಳ ಜನ ಒಂದಿಷ್ಟು ಅಸಡ್ಡೆ ಭಾವನೆಯನ್ನು ಹೊಂದಿದ್ರು ಕೂಡ ನಾನು ತಮ್ಮ ಮುಂದ ಬಹಳ ಹೆಮ್ಮೆಯಿಂದ ಹೇಳ್ತೀನಿ, ನಮ್ಮಲ್ಲಿ ಯಾರ್ಯಾರು ಕನ್ನಡ ಕಲ್ತಾರೋ ಅವರು ಸ್ವಂತ ಕಾಲ ಮೇಲೆ ನಿಲ್ಲುವಂತ ಉದ್ಯೋಗವನ್ನು ಪಡೆದಿದ್ದಾರೆ ಅನ್ನೋದೇ ಕನ್ನಡದ ಶಕ್ತಿ. ಮೆರವಣಿಗೆಯಲ್ಲಿ ಬರುವಾಗ ನನಗ ಜನ ಮಕ್ಕಳೊಂದಿಗೆ ಇನ್ನೊಂದೇನ್ ಕಾಣ್ತಿತ್ತು ಅಂತಂದ್ರೆ, ಒಂದೆಡೆ ಕಬ್ಬಿಗನ ರಥ, ಇಂದೊ ಇನ್ನೊಂದೆಡೆ ಕಬ್ಬಿನ ಟ್ರ್ಯಾಕ್ಟರ್ಗಳು.
ನಮ್ಮ ರಥ, ಇನ್ನೊಂದ್ ಕಡೆ ಟ್ರ್ಯಾಕ್ಟರ್. ಬಹುತೇಕ ನೇಗಿಲ ಯೋಗಿ, ಕಾವ್ಯ ಯೋಗಿ ಎಲ್ಲಿ ಕೂಡ್ತಾನಲ್ಲ ಅಲ್ಲಿ ಸಮೃದ್ಧ ಭಾರತ ನಿರ್ಮಾಣ ಆಗ್ತದ ಅನ್ನೋದಕ್ಕ ಹಾರುಗೇರಿ ಸಾಕ್ಷಿ. ಎಂತ ಕಾಂಬಿನೇಷನ್ ಇದು! ಜ್ಯೋತಿರಾವ್ ಬಂತಿಯವರು, ಬಿ ಆರ್ ತರೂರ್ ಅವರು, ರಾಜಶೇಖರ್ ಪಾಟೀಲ, ಆಮೇಲೆ ನಮ್ಮ ಡಿ ಸಿ ಸದಲ್ಗಿ ಅವರು, ಒಬ್ಬೊಬ್ರು ಒಂದೊಂದು ಪಕ್ಷದವ್ರು. ನಾಲ್ಕು ಮಂದಿ ಇದ್ರೆ ನಾಲ್ಕು ಪಕ್ಷನೇ ಇವರು. ಆದ್ರ ಯಾವುದೇ ಸಾಹಿತ್ಯಿಕ ಕಾರ್ಯಕ್ರಮ ಇದ್ರೂ ಕೂಡ ಒಂದೇ ವೇದಿಕೆ ಮೇಲೆ ಬಂದಂತವ್ರು ಕೂಡ. ಹಾಗೆ ದುರ್ಯೋಧನ ಐಹೊಳೆ ಸಾಹೇಬರು ಬಿಜೆಪಿ, ಮಹೇಂದ್ರ ತಮ್ಮಣ್ಣವರವರು ಕಾಂಗ್ರೆಸ್. ಕಾಂಗ್ರೆಸ್ ಬಿಜೆಪಿ ಅನ್ನೋದು ರಾಜಕಾರಣದಲ್ಲಿ ಇರಬಹುದು, ಸಾಹಿತ್ಯದಲ್ಲಿ ನಮ್ಮೂರಿನಲ್ಲಿ ಎಂದೂ ಬಂದಿಲ್ಲ, ಮುಂದೆ ಕೂಡ ಬರುವುದಿಲ್ಲ. ಅದ್ಭುತವನ್ನ ಸೃಷ್ಟಿ ಮಾಡಿದವರು. ಶ್ರೀಮಂತಿಕೆ ಬರದಿದ್ದರೆ ಚಿಂತೆ ಇಲ್ಲ. ನನ್ನ ಸಂದೇಶ, ನಮಗೆ ಸಾಂಪತ್ತಿಕ ಶ್ರೀಮಂತಿಕೆ ಬರದಿದ್ದರೆ ಚಿಂತೆ ಇಲ್ಲ, ಆದರೆ ಸಾಂಸ್ಕೃತಿಕ ದಾರಿದ್ರ್ಯ ಬರಬಾರದು. ಯಾವಾಗ ಸಾಂಸ್ಕೃತಿಕ ದಾರಿದ್ರ್ಯ ಬರ್ತದಲ್ಲ ಅವಾಗ ಪ್ರಜಾಪ್ರಭುತ್ವ ಉಳಿಯುವುದಿಲ್ಲ. ಇದು ಕೊನೆ ಮಾತು. ಇದನ್ನು ನಾವು ಬಹಳ ಎಚ್ಚರಿಕೆಯಿಂದ ಗಮನಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂಡು ಒಂದು ಎರಡು ನನ್ನ ಅನಿಸಿಕೆಗಳು. ಬೆಳಗಾವಿ ಜಿಲ್ಲೆ ವಿಭಜನೆ ಆಗಬೇಕು, ಬಹಳ ಅವಶ್ಯಕ. ಎಷ್ಟಾಗ್ತಾವ ಅನ್ನೋದು ಮುಖ್ಯ ಅಲ್ಲ, ಐದಾಗ್ತಿದ್ರೆ ಐದಾಗಲಿ. ಯಾಕೆ ಅಂತಂದ್ರ ಕೇರಳದೊಳಗ ಕಾಸರಗೋಡು ಅನ್ನುವಂತ ಒಂದು ಜಿಲ್ಲೆ ಏನದಲ್ಲ, ಅವ್ರು ಬೇಕಂತಲೇ ಇವತ್ತು ಮಲಯಾಳಂ ಭಾಷೆ ಬಗ್ಗೆ ಮೇಡಮ್ ಅವ್ರು ಹೇಳಿದ್ರಲ್ಲ, ಅವ್ರು ಎಷ್ಟು ಬೇಡಿಕೆ ಅಂತಂದ್ರ ಕಾಸರಗೋಡು ಯಾವಾಗ ಕೇರಳಕ್ಕೆ ಬಂತಲ್ಲ, ಕಾಸರಗೋಡಿನೊಳಗ ಒಂದೇ ಒಂದು ತಾಲೂಕ ಮತ್ತು ಕಾಸರಗೋಡು ಕೂಡ ಒಂದು ಜಿಲ್ಲೆ ಮಾಡಿದ್ರು. ಮತ್ ನಮ್ಮಲ್ಲಿ ಬೆಳಗಾವಿ ಜಿಲ್ಲೆಯೊಳಗ ಹದಿನೆಂಟು ತಾಲೂಕಿದ್ದಾಗ ಐದು ಜಿಲ್ಲೆಗಳು ಯಾಕೆ ಆಗಬಾರ್ದು? ಅನುದಾನ ಬಂದದ ಅಂತ ಅವಾಗೆಲ್ಲ ನಾನು ಇನ್ನೊಂದು ಬೇಡಿಕೆ ಇಡ್ತೀನಿ ಬಹಳ ಕಳಕಳಿಯಿಂದ. ನನಗೆ ಮೊನ್ನೆ ನಮ್ಮ ಆದಿನಾಥ್ ಫೋನ್ ಮಾಡಿದರು, ಸನದಿ ಆದಿನಾಥ್ ಅವರು. ಎಂತ ಬೆಲೆಯುಳ್ಳಂತ ಇವತ್ತು ಎಷ್ಟೋ ಕೋಟಿ ಕೊಟ್ಟರು ಕೂಡ ಆ ಜಾಗ ಸಿಗಂಗಿಲ್ಲ. ಅದಕ್ಕೆ ನನ್ಗೆ ಫೋನ್ ಮಾಡಿ ಏನ್ ಹೇಳಿದ್ರು ಅಂತಂದ್ರ, ನಂದೊಂದು ಜಾಗದ ಅಲ್ಲಿ ಏನ್ರಿ ಮಾಡ್ರಿ ಅಂತ. ಬಹುತೇಕ ಇದು ಹಾರುಗೇರಿ ಜನ ಮಾತ್ರ ಹೇಳಲಿಕ್ಕೆ ಸಾಧ್ಯ ಅಂತ ಅನಿಸ್ತದೆ. ಆ ಕೋಟಿ ಲೆಕ್ಕನ ನಮಗ ಹತ್ತಾಗಿಲ್ಲ ಆ ಜಾಗದ ಮೌಲ್ಯ. ಅದಕ್ಕ ನಾನು ಶಾಸಕರಲ್ಲಿ ವಿನಂತಿ ಮಾಡ್ಕೋತೀನಿ, ಒಂದು ಕನ್ನಡ ಸಾಹಿತ್ಯ ಭವನ ಹಾರುಗೇರಿಯಲ್ಲಿ ನಿರ್ಮಾಣ ಆಗ್ಬೇಕು. ಜೀವ ಹಾರುತ್ತಿದ್ದರೆ ನಾನು ಗಾಳಿಗೊಂದು ಪ್ರೇಮ ಪತ್ರ ಬರೆಯುತ್ತೇನೆ. ಜೀವ ಹಾರುತ್ತಿದ್ದರೆ ಗಾಳಿಗೊಂದು ನಾನು ಪ್ರೇಮ ಪತ್ರ ಬರೆಯುತ್ತೇನೆ. ಯಾರೋ ಬಣ್ಣ ಕಳೆದುಕೊಂಡು ಕಳೆಗುಂದಿದ್ದರೆ ಕಾಮನ ಬಿಲ್ಲಿಗೊಂದು ಪತ್ರ ಬರೆಯುತ್ತೇನೆ. ಯಾರೋ ಬಣ್ಣ ಕಳಕೊಂಡು ಕಳೆಗುಂದಿದ್ದರೆ ಕಾಮನ ಬಿಲ್ಲಿಗೊಂದು ಪ್ರೇಮ ಪತ್ರ ಬರೆಯುತ್ತೇನೆ. ಅಕ್ಷರದ ಚುಕ್ಕೆಗಳು ಕೂಡಿಸಿದ ರಂಗೋಲಿ ಪತ್ರ ಯಾರ ಎದೆಯಲ್ಲಿ ಚಿತ್ತಾರ ಮೂಡಿಸುವುದು?
ಅಕ್ಷರಗಳ ಚ ಚಿಕ್ಕೆಗಳ ಕೂಡಿಸಿದ ರಂಗೋಲಿ ಪತ್ರ ಯಾರ ಎದೆಯಲ್ಲಿ ಚಿತ್ತಾರ ಮೂಡಿಸುವುದೋ ವಿಳಾಸ ತಿಳಿಯದಿದ್ದರೂ ನಾನು ಮಾತ್ರ ಬರೆಯುತ್ತೇನೆ, ಬರೆಯುತ್ತೇನೆ, ಬರೆಯುತ್ತಲೇ ಇರುತ್ತೇನೆ. ಧನ್ಯವಾದ.
ಭಾಷಣ, ಕವಿತಾ ಇದ್ರ ಒಂದು ಬ್ರೆಡ್ ತಾ, ಮ್ಯಾಲದಕ್ಕೆ ಬೆಣ್ಣಿತ, ಇಲ್ಲ ಅಂದ್ರೆ ಎಣ್ಣಿತ, ಹಾಕೊಂದಿಷ್ಟು ಖಾರದ ಪುಡಿ ತಗೊಂಡ ಜಡಿ ಚಂದ ಟಾಂಗಾದ ಮೇಲೆ ಗಾಡಿ ಹೊಡಿ ಅನ್ನುವ ಮಾತನ್ನ ಬೇಂದ್ರೆಯವರು ಈ ಮಾತನ್ನ ಬರೆಸಿದ ಹೊಟ್ಟೆಗೆ ಉಪದೇಶ ಕೊಡಬೇಡಿ, ನೀವು ಆನಂದವಾಗಿ ಅವರಿಗೆ ಪ್ರಸಾದ ಕೊಡ್ರಿ ಅಂತ ಹೇಳ್ತಾರೆ. ಬಹುಶಃ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಕುರಿತಾಗಿ, ಕನ್ನಡದ ಅಸ್ಮಿತೆಯ ಕುರಿತಾಗಿ, ಕನ್ನಡದ ಸ್ಥಿತಿಯ ಕುರಿತಾಗಿ ಸಿದ್ದರಾಮಯ್ಯ ಸರ್ ಅವರು ಬಹಳ ಚಂದ ಹೇಳ್ಯಾರ. ಇವತ್ತು ಬಹಳ ಜನ ನಾವು ಮಾತಾಡ್ತೀವಿ, ಗುರುಗಳೇ ಇಲ್ಲ, ಶಿಷ್ಯ ಪರಂಪರೆಯಿಂದ ಬಹಳ ದೂರ ಆಗ್ಯದ, ಕಲಿತಾವ್ರು ಎಲ್ಲೆಲ್ಲೋ ಹೋಗಿಬಿಟ್ಟಾರ, ಯಾರ್ಯಾರೋ ಎಲ್ಲೆಲ್ಲೋ ಸೇರ್ಯಾರ ಅನ್ನೋ ಕಾಲಘಟ್ಟದೊಳಗ ಕಲಿತಿರುವಂತ ಶಿಷ್ಯರು, ವಿದ್ಯೆ ಕಲಿತಿರುವಂತ ಶಿಷ್ಯರು ನಾವು ಎಲ್ಲಿ ಹೋಗಿಲ್ಲ. ನಮ್ಮ ಗುರುಗಳು ಮಾಡಿರುವಂತ ಮಹತ್ ಕಾರ್ಯಕ್ಕೆ ನಾವು ಜೊತೆಯಾಗಿ ಸೇವೆಯಾಗಿ ಅವರು ಮಹಾಮಣಿಯದಲ್ಲಿ ಕೂಡ್ತೀವಿ ಅಂತ ಹೇಳಿ ಇವತ್ತೇನು ಶಿಷ್ಯರೇ ಸೇರಿ ಒಂದು ಸಾಹಿತ್ಯ ಸಮ್ಮೇಳನವನ್ನು ಮಾಡಬಹುದು ಅನ್ನೋದಕ್ಕೆ ಹಾರೋಗಿಯ ಸಾಹಿತ್ಯ ಸಮ್ಮೇಳನ ಒಂದು ಉಜ್ವಲ ಉದಾಹರಣೆಯಾಗಿದೆ ಅಂತ ನಾನು ಭಾವಿಸ್ಕೊಳ್ತಾ ಇದ್ದೇನೆ. ಯಾವ ಅನುದಾನಗಳಿಂದ, ಯಾವ ಮತ್ತೊಂದರಿಂದ ಆದ ಕಾರ್ಯಕ್ರಮಗಳಲ್ಲ ಇದು, ಶಿಷ್ಯರೇ ಭಕ್ತಿ ಸೇವೆಯಿಂದ ಮಾಡಿದ ಕಾರ್ಯಕ್ರಮ ಹಾರುಗೇರಿಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಕಾರ್ಯಕ್ರಮ. ಡಾಕ್ಟರ್ ಮಾಳಿ ಗುರುಗಳ ಕುರಿತಾಗಿ ನೀವೆಲ್ಲ ಹೇಳಿಸಿ ಸಮಾಜಕ್ಕೆ ಸಮರ್ಪಿಸಲಾಗಿದೆ. ಆ ಸಮರ್ಪಿಸುವಲ್ಲಿ ಅಹರ್ನಿಶವಾಗಿ ಸೇವೆಯನ್ನು ಮಾಡಿ ಅದಕ್ಕೆ ಧೀಶಕ್ತಿಯನ್ನು ತುಂಬಿದವರು ಯಾರಾದರೂ ಒಬ್ಬರಿದ್ರೆ ಅವರೇ ಡಾಕ್ಟರ್ ವಿ ಎಸ್ ಮಾಳಿ ಅವರು ಅನ್ನೋದನ್ನು ತಮಗೆ ಗೊತ್ತಿರಲಿ. ನಾನು ವಚನಕಾರ ಆಗೋದಕ್ಕೆ ಬಹುದೊಡ್ಡ ಹಿನ್ನೆಲೆಯ ಗುರುವಾಗಿ ಪ್ರೇರಣೆಯನ್ನು ತುಂಬಿದವರು ನಮ್ಮ ಡಾಕ್ಟರ್ ವಿ ಎಸ್ ಮಾಳಿಯವರು. ನಮ್ಮ ಗಡಿನಾಡಿನ ಗುರು ಅವರು, ಗಡಿನಾಡಿನ ಅದ್ವಿತೀಯ ಮಹರ್ಷಿಯಾಗಿ ಶಿಕ್ಷಣದ ಸೇವಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಹುಟ್ಟಿದ್ದಕ್ಕೆ ಈ ಸೇವೆ ನಾವು ಮಾಡುವ ಎನ್ನುವ ಧ್ಯೇಯ, ಸಂಕಲ್ಪ, ಆಶಯಗಳು ನಮ್ಮ ಬದುಕಿನ ಉಸಿರಾಗಿರಲಿ. ಆ ಮೂಲಕ ಕನ್ನಡ ಸಾಹಿತ್ಯ ಸಂಸ್ಕೃತಿಯ ಪರಂಪರೆಯನ್ನ ಅಭಿಮಾನದಿಂದ, ಗೌರವದಿಂದ, ಹೆಮ್ಮೆಯಿಂದ ಮುನ್ನಡೆಸೋಣ ಅನ್ನುವಂಥ ಮಾತನ್ನು ಹೇಳ್ತಾ ಸರ್ವಾಧ್ಯಕ್ಷರ.
ಹುರಿದುಳಿಸಿ ಉಸಿರು.